ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಮೂಲಕ ಹಾದು ಹೋಗುತ್ತದೆ? ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಈ ಕೆಳಗಿನವುಗಳಲ್ಲಿ ಯಾವುದು ರೇಖೆ ಭಾರತದ ಮೇಲೆ ಹಾದು ಹೋಗುತ್ತದೆ? ಯಾವ ರೇಖೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಭೂಮಧ್ಯ ರೇಖೆ, ಆಯ್ಕೆ ಎರಡು ಉತ್ತರ ಧ್ರುವ ರೇಖೆ, ಆಯ್ಕೆ ಮೂರು ಮಕರ ಸಂಕ್ರಮಣ ವೃತ್ತ, ಆಯ್ಕೆ ನಾಲ್ಕು ಕರ್ಕಾಟಕ ಸಂಕ್ರಾಂತಿ ವೃತ್ತ. ಯಾವ ರೇಖೆ ಭಾರತದ ಮೂಲ ಮೂಲಕ ಹಾದು ಹೋಗುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಭೂಮಧ್ಯ ರೇಖೆ, ಆಯ್ಕೆ ಎರಡು ಉತ್ತರ ಧ್ರುವ ರೇಖೆ, ಆಯ್ಕೆ ಮೂರು ಮಕರ ಸಂಕ್ರಮಣ ವೃತ್ತ, ಆಯ್ಕೆ ನಾಲ್ಕು ಕರ್ಕಾಟಕ ಸಂಕ್ರಾಂತಿ ವೃತ್ತ.
ಕರ್ನಾಟಕ ಸಂಕ್ರಾಂತಿ ವೃತ್ತ.
ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಮೂಲಕ ಹಾದು ಹೋಗುತ್ತದೆ. ಸರಿಯಾದ ಉತ್ತರ. ಎರಡು ಅಂಕಗಳನ್ನ ಪಡೆದುಕೊಂಡಿದ್ದೀರಿ.